Hello, welcome to Preity's Silks. So ಇವತ್ತಿನ ಈ ವಿಡಿಯೋಲಿ ಪ್ಯೂರ್ ಝರಿ ಕಾಂಜೀವರಂ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸೊ ಇವತ್ತಿನ ಪ್ಯೂರ್ ಝರಿ ಕಾಂಜೀವರಂ ಅಲ್ಲಿ ನಾವು tissue Kanjeevaram maroon colour bridal silk saree ತೋರಿಸ್ತಾ ಇದ್ದೀನಿ. ತುಂಬಾನೇ ಸಾಫ್ಟ್ ಇದೆ ಸ್ಯಾರಿ. ನಾನು ಹೇಳ್ದಂಗೆ ಪ್ಯೂರ್ ಝರಿಲಿ ತುಂಬಾ ಸಾಫ್ಟ್ ಬರುತ್ತೆ ಸ್ಯಾರೀಸ್ ಎಲ್ಲ, ತುಂಬಾ ಚೆನ್ನಾಗಿದೆ. ಸೊ ಓಪನ್ ಮಾಡಿ ನೋಡೋಣ. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. Maroon colour tissue Kanjeevaram silk ಬರುತ್ತೆ. ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿದೆ. ಸ್ಯಾರಿ ಸಾಫ್ಟ್ನೆಸ್ ಕೂಡ ಚೆನ್ನಾಗಿದೆ. ಡ್ರೇಪ್ ಮಾಡ್ಬೇಕಾದ್ರೆ ಯಾರ ಹೆಲ್ಪು ಬೇಕಾಗಲ್ಲ, ಯಾವ ಐರನಿಂಗು ಬೇಕಾಗಲ್ಲ, ಹಾಗೇನೆ ನೆರಿಗೆ ಕುತ್ಕೊಳತ್ತಿದೆಯಲ್ಲ. ಸೊ ಇದು open view of the saree. ಪಲ್ಲು ನೋಡೋಣ ಹೇಗಿದೆ ಅಂತ. ವಾವ್, ತುಂಬಾನೇ ಚೆನ್ನಾಗಿದೆ ಪಲ್ಲು ಕೂಡ. ವೈನ್ ಕಲರ್ದು ಪಲ್ಲು ಬರುತ್ತೆ. ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ಆಗಿರುತ್ತೆ, ಪ್ಯೂರ್ ಝರಿ ಆಗಿದೆ. ಸೊ ಪಲ್ಲು ನೋಡಿದ್ರಿ, ಈಗ ಬ್ಲೌಸ್ ನೋಡೋಣ. This is the blouse. So wine and gold colour combination ತುಂಬಾನೇ ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ ಮಾಡುತ್ತೆ ಒಂದಕ್ಕೊಂದು. ಸೊ ಒಳ್ಳೆ ಕಲರ್ ಅಂತ ಹೇಳ್ಬೋದು. ಪ್ರತಿಯೊಂದು ಸ್ಕಿನ್ ಟೋನ್, ಕಲರ್ ಟೋನ್ಗೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಈ ಕಲರು. ಆ್ಯಂಡ್ ಈ ಸೀರೆಯ ಬೆಲೆ ಬಂದು ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ, thirty four thousand seven forty ಆಗುತ್ತೆ. Pure zari handloom Kanjeevaram silk and silk mark certification ಕೂಡ ಸಿಗುತ್ತೆ. ಸೀರೆ ಏನಾರ ಇಷ್ಟ ಆಯಿತು ನಿಮಗೆ, ಇದು ಕೊಂಡ್ಕೋಬೇಕು ಅಂತ ಅನ್ಸುತ್ತೆ, ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಇಲ್ಲ ಶಾಪಿಗೆ ಬರ್ತೀರಾ ಅಂದರೆ ಖಂಡಿತ ಶಾಪಿಗೆ ಬನ್ನಿ. ಈ ಥರ ಇನ್ನೂ ಹೆಚ್ಚಿನ ವೆರೈಟಿ ನಿಮಗೆ ಶಾಪಲ್ಲಿ ಸಿಗತ್ತೆ. ನೋಡಿ, ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೋಬಹುದು. ನಮ್ಮ ಶಾಪ್ ಇರೋದು ವಿಜಯನಗರದಲ್ಲಿ, ಹಂಪಿನಗರ ಪೋಸ್ಟ್ ಆಫೀಸ್ ಇದೆ, ಅದ್ರ ಪಕ್ಕದಲ್ಲೇ ಶಾಪ್ ಇದೆ. ಸೊ ಬಂದು ವಿಸಿಟ್ ಮಾಡಿ ತಗೊಳ್ಳಿ. Thank you.